ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ BS ಯಡಿಯೂರಪ್ಪಾಜಿ ಮತ್ತು HD ಕುಮಾರಸ್ವಾಮಿರವರು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ Narendra Modi ರವರಿಗೆ ರಾಮನ ವಿಗ್ರಹವನ್ನ ಕೊಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೀನಿ. ಜೊತೆಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ Mysore ಪೇಟವನ್ನು ಧರಿಸಿ ನಮ್ಮ ಈ ನೆಲದ ಸೊಗಡಿನಂತೆ Mysore ಸಿಲ್ಕ್ನ ಶಲ್ಯವನ್ನ ತೊಡಿಸಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ
Priya Jain home made chocolate business ಮಾಡಿ 35% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
BS ಯಡಿಯೂರಪ್ಪಾಜಿ ಮತ್ತು HD ಕುಮಾರಸ್ವಾಮಿರವರು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ Narendra Modi ರವರಿಗೆ ರಾಮನ ವಿಗ್ರಹವನ್ನ ಕೊಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೀನಿ. ಜೊತೆಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ Mysore ಪೇಟವನ್ನು ಧರಿಸಿ ನಮ್ಮ ಈ ನೆಲದ ಸೊಗಡಿನಂತೆ Mysore ಸಿಲ್ಕ್ನ ಶಲ್ಯವನ್ನ ತೊಡಿಸಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ BS ಯಡಿಯೂರಪ್ಪಾಜಿ ಮತ್ತು HD ಕುಮಾರಸ್ವಾಮಿರವರು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ Narendra Modi ರವರಿಗೆ ರಾಮನ ವಿಗ್ರಹವನ್ನ ಕೊಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೀನಿ. ಜೊತೆಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ Mysore ಪೇಟವನ್ನು ಧರಿಸಿ ನಮ್ಮ ಈ ನೆಲದ ಸೊಗಡಿನಂತೆ Mysore ಸಿಲ್ಕ್ನ ಶಲ್ಯವನ್ನ ತೊಡಿಸಿ.